ಗಲಗಲಿ ಮರೆಗುದ್ದಿ ಏತ ನೀರಾವರಿ ಕಳೆದ ಹತ್ತು ವರ್ಷಗಳ ಹಿಂದೆ ಇಂದಿನಿಂದಲೂ ಬಂದಿದ್ದು ಯಾವುದೇ ರೀತಿಯ ಕಾರ್ಯಗತಗೊಂಡಿರುವುದಿಲ್ಲ ಅದಕ್ಕಾಗಿ ಮರೆಗುದ್ದಿ ಹುಳ್ಯಾಳ ಕೊನ್ನೂರು ಹಾಗೂ ಹುಣಸಿಕಟ್ಟಿ ಮತ್ತು ಸೀತಾಪುರ ಗ್ರಾಮಗಳಿಗೆ ನೀರಿನ ತೊಂದರೆ ಇದ್ದ ಕಾರಣ ಹತ್ತಾರು ಸಾರಿ ಬೆಂಗಳೂರಿಗೆ ಸಂಬಂಧಪಟ್ಟ ಸಚಿವರಿಗೆ ಉಪ್ ಮುಖ್ಯಮಂತ್ರಿ ಅವರಿಗೆ ಭೇಟಿಯಾದರು ಯಾವುದೇ ಕೆಲಸ ಪ್ರಾರಂಭವಾಗಿರುವುದಿಲ್ಲ ಅದಕ್ಕಾಗಿ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಜೆ ದೇಸಾಯಿ ಸರ್ಕಲ್ ಜಮಖಂಡಿಯಲ್ಲಿ ಪ್ರತಿಭಟನೆ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು ಇದರಲ್ಲಿ ಭಾಗವಹಿಸಿದವರು ಹನುಮಂತಗುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮರೆಗುದ್ದಿ ಹಾಗೂ ಸಿದ್ದು ಎನ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊನ್ನೂರು ಪ್ರಕಾಶ್ ರಾಮಗೊಂಡ ಉಮೇಶ ಕೋರಿ ಶ್ರೀಶೈಲ ಬುಮರ್ ರಾಜ್ಕುಮಾರ್ ಪಾಟೀಲ್ ಬಸವರಾಜ ಗಿರ್ಗಾಂವಿ ಪೂಜಾರಿ ವಕೀಲರು ಮಹಾದೇವ್ ಗೌಡ ಪಾಟೀಲ್ ಮಲ್ಲಪ್ಪ ಅಥನಿ ಶಿವು ಪಾಟೀಲ್ ರೈತ ಸಂಘ ಮುಖಂಡರಾದ ಮುತ್ತಪ್ಪ ಕುಮಾರ್ ಸಮಸ್ತ ಐದು ಊರಿನ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ವರದಿಗಾರ ರವಿ ಆರ್ಡಿ ನ್ಯೂಸ್ ಜಮಖಂಡಿ ಮಾಡಿಕೊಡಬೇಕು ಹಳ್ಳಿಗೆ ಬೇಡಿಕೆ ಯಾವುದೇ ಸರ್ಕಾರಗಳು ಬಂದ್ರು ಸದಾ ರೈತರ ಹೋರಾಟ ಮಾಡಿದಾಗ ಸುದ ನೀರಾವರಿ ಯೋಜನೆಗಳು ಚಾಲನೆ ಆಗೋದಾಗ್ಲಿ ಆ ನಿಂತ ಬಂಡ್ ಬರುವುದಾಗ್ಲಿ ಹೋರಾಟದಿಂದನ ಯಾಕೆ ರಾಜಕಾರಣಿ ರಾಜಕಾರಣಿಗಳದಲ್ಲ ಕಾಂಗ್ರೆಸ್ ಇರಲಿ ಬಿಜೆಪಿ ಇರ್ಲಿ ಜೆಡಿಎಸ್ ಇರಲಿ ನಾವು ಇಲ್ಲಿ ಪಕ್ಷಾತೀತವಾಗಿ ಮಾತಾಡ್ತೀವಿ ಯಾಕಂದ್ರ ರೈತ ಹೋರಾಟ ಮಾಡಿದಾಗ ಇಲ್ಲಿ ನೆನಪಾಗತ್ತಂದ ಯಾಕೆ ಇವರು ಮಾತನ್ನ ಕೇಳಬೇಕಾಗತ್ತೆ ಒಂದೇದು ವೆಂಕಟೇಶ್ವರ ಏಳು ನೀರಾವರಿ ಆಗ್ಬೇಕಾದ್ರು ಹೋರಾಟ ಚಿಕ್ಕಲಕ್ಕಿ ಯಾರ ನೀರಾವರಿ ಆಗ್ಬೇಕಾದ್ರು ಹೋರಾಟ ಗಲಗಲಿ ಮತ್ತು ಮರಿಗುದಿ ಏತ್ ನೀರಾವರಿ ಆಗ್ಬೇಕಾದ್ರು ಹೋರಾಟ ನಾವು ಮಾಯದಾಯಿನ ಹೋರಾಟ ನಾವು ರೈತರ ನೀರಿಗಾಗಿ ನಾವು ಹೇಳ್ತಂದ್ರ ಇದು ನಮ್ದ ದುರ್ದೈವ ಅದಕ್ಕಾಗಿ ಎಲ್ಲಾ ಈ ಗಲಗಲಿ ಮರಿಯುದ್ದಿ ಯೋಜನೆ ನಾಟಕ ಅಂತ ಹೇಳ್ತೀವಿ ಯಾವಾಗ ಮಾಡ್ಕೊಡ್ತೀರ ಅಂತ ಕೇಳಕ್ ಬಂದೀವಿ ಅದಕ್ಕ ಯಾರು ಬೇಜಾರು ಮಾಡ್ಕೊಬೇಡ್ರಿ ಇದು ನಮ್ ತಪ್ಪಿನಿಂದ ಹೇಳೋದಾಗಿ ನಾವೇನ್ ಇವತ್ತ ಆ ಕತೆ ಸರ್ಣ್ ಮಾಡ್ಕೊಂಡಿವಿ ಎಲ್ಲಾ ಆಗ್ಲಿ ಅಂಗಡಿ ಮಾಡ್ತಾರ ಅಂತ ಹೇಳಿ ಕೊಟ್ಟಿವಲ್ಲ ಇದು ನಮ್ ತಪ್ಪಿನಿಂದ ನೆನಗುರಿಗೆ ಬಿಟ್ಟೈತಿ ದಯವಿಟ್ಟು ಎಲ್ಲಾ ಮಾಡ್ಕೊಂಡು ಇದೇ ಬಿಸಿಲ ಇರ್ಲಿ ಮತ್ತೊಂದು ಇರ್ಲಿ ನಾವು ನೀರು ಮಡಿ ಬಡಿ ಅಂತ ಹೇಳಿ ದೃಢವಾಗಿ ನಿರ್ಧಾರ ಮಾಡ್ರಿ ನಾಯಿ ತಾಯಿ ಮಗು ಅಲ್ಲಿಲ್ಲದಿದೆ ಅಂದ್ರೆ ಹಾಲು ಕೂತ್ಕಳಿ ಮಗಿನ ಐತಿ ತಾಯಿ ಅಲ್ಲಿಲ್ಲ ಮಗು ಹಾಲು ಕಳ್ಸಿಲ್ಲ ಅಂದ್ರೆ ನಾವು ಹೈತೊಂದ್ರೆ ಯೋಜನೆ ನಾವು ಹದಿಮೂರ ಹಬ್ಬ ವರ್ಷದಿಂದ ಕೇಳಿ ಅದಕ್ಕೆ ಇವತ್ತು ಏನ್ ಪ್ರಾರಂಭ ಹೋರಾಟ ದೇವಿ ವಿನಂತಿ ಮಾಡಿಕೊಂಡು ಇದು ಯಾರು ನಮ್ಮಲ್ಲಿ ನೀರು ಬೇಕು ನಮ್ಮ ಭೂಮಿಗೆ ನೀರು ಬೇಕು ಅಂತ ತಿಳ್ಕೊಂಡ ಹಕ್ಕಿನಿಂದ ಹೋರಾಟ ಮಾಡುವಂತ ಹೋರಾಟಕ್ಕ ಪಕ್ಷಾತಿ ಯಾವ್ದು ರಾಜಕಾರಣ ಇಲ್ಲ ಯಾವ್ದಾರ ರಾಜಕಾರಣ ಕಲೆ ಇರುವಂತೆ ಅಂತ ಹೇಳ್ತೇವೆ ಅಂದ್ರ ಈ ಹೋರಾಟಗಳು ಎಷ್ಟಿಸ್ಬೇಕಾಗಿಲ್ಲ ನೀರು ಹೇಳ್ತಾರ ಅದು ಕನಸಿನ ಮಾತ್ರ ಅಂತ ತಿಳ್ಕೊಬೇಕಂತ ಹೇಳಿ ಎಲ್ಲರಿಗೂ ಸಹಿತ ಈ ಯೋಜನೆ ಬಗ್ಗೆ ಬಹಳಷ್ಟು ತಿಳ್ಕೊಂಡು ನನಗೆ ಗೊತ್ತಿಲ್ಲ ಇದು ಯಾಕೆ ನನಗೆ ಬರೀ ಇದು ಅಂತ ತಿಳ್ಕೊಂಡ ಸನ್ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ನೀರಾವರಿ ಅಧಿಕಾರಿಗಳನ್ನು ಕರೆಸಿ ಇದು ಎಲ್ಲಿ ಎಲ್ಲಿ ಸ್ಟಾಪ್ ಆಗಿದೆ ಇದಕ್ಕೆ ಯಾಕೆ ಗುರು ಸಿಕ್ಕಿಲ್ಲ ಯಾಕಿದ ಅನುಷ್ಠಾನ ಆಗೋದಿಲ್ಲ ಅಂತ ಹೇಳ್ಕೊಂಡ ಅವರು ಚರ್ಚೆ ಮಾಡ್ತಾರೆ ಅನ್ನುವಂತ ಒಂದು ಭರವಸೆ ಇಟ್ಕೊಂಡ ನಮ್ಮ ಹೋರಾಟ ಇವತ್ತು ಗಲಗಲಿ ಮರಿಗಟ್ಟಿ ಹೇಳ್ತೀರ ಅವರಿ ಹೋರಾಟ ಇವತ್ತು ಪ್ರಾರಂಭ ಆಗಿದೆ ಎಂದ್ ಮುಗಿದಕ್ಕೆ ಬರ್ತಿಲ್ಲ ನೀರ್ ಸಿಗುವರಿಗೂ ನಾವು ಯಾವುದಕ್ಕೂ ಪಕ್ಕುದಿಲ್ಲ ಅಂತ ಹೇಳ್ಕೊಂಡ ಇವತ್ತು ಶಪತ್ ಮಾಡಿ ಹೋರಾಟನ ಮನೆ ಮುಖಾಂತರ ಮುಕ್ತಾಯ ಮಾಡ್ತಿರೋದು ನನಗ್ ಗೊತ್ತಿಲ್ಲ ಆದ್ರೆ ನಾವು ಇನ್ನೊಂದು ಮರುತ್ತೊಂದು ಸಂಬಂಧ ಇದೆ ಇವತ್ತು ನಾವು ಬಂದಿಲ್ಲ ಅಧಿಕಾರಿಗಳು ಇಲೆಕ್ಷನ್ ಇರ್ಬೋದು ನೀತಿ ಸಂಹಿತೆ ಇರ್ಬೋದು ಇವತ್ತು ಬರಗಾಲದೊಳಗೆ ನಮ್ಗೆ ನೀರಿಲ್ಲ ನೀರಿಲ್ಲ ನೀರ್ ಇಲ್ಲ ನಮ್ಮ ಭೂಮಿಗೆ ನೀರ್ ಕೂಡುವಂತದ್ದಕ್ಕೆ ಯಾರು ತಕ್ಕಿಲ್ಲ ನಮ್ಮ ಹಕ್ಕಿ ನಮ್ ಸಂವಿಧಾನ ಬಂದ ಹಾಕ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಿವು ಯಾರು ನಮ್ಗೆ ಏನು ಅಂತ ಕಾರಣೆಲ್ಲರಿಗೂ ಗೊತ್ತೈತಿ ಅಂಬೇಡ್ಕರ್ ಬರೆದಂತ ವಿಧಾನ ಅದು ನಮ್ ಸಲ ಇಲ್ಲಿ ಈ ಅಧಿಕಾರಿಗಳು ರಾಜಕಾರಣಿಗಳು ಜನಪ್ರತಿನಿಧಿಗಳಲ್ಲ ನಮ್ ಕೆಲಸ ಮಾಡುವಂತ ಆಳ್ಗಳು ಕೇತುಕೊಂಡ ಅಂಬೇಡ್ಕರ್ ಬರೆದ ನಮ್ಮ ಆಳ್ಗಳು ಸರಿ ಕೆಲಸ ಮಾಡಿಲ್ಲ ಕೇತುಕೊಂಡ ಇವತ್ತು ನಾವು ಈ ಸುಡು ಬಿಸಿಲಾಗ ಇಲ್ಲಿ ಸರ್ಕಾರ ನಿಂತ ಹದಿಮೂರು ವರ್ಷದ ಹಿಂದ ಹದಿನೈದು ವರ್ಷದಿಂದ ಯೋಜನೆ ಆಗ್ಬೇಕಾದಂತದ್ದು ಇದಿಲ್ಲ ಕ್ಷೇತ್ರಕ್ಕೊಂಡ ವಿನಂತಿ ಮಾಡಿದ್ದು ಅದಕ್ಕೂ ಜಮಖಂಡಿರವರೆಗೆ ಮಾನ್ಯ ರೈತ ವಿಷಯ ದಿನ ಇಪ್ಪತ್ತೈದು ಮಾಡುವ ಎರಡು ಸಾವಿರದ ಎಪ್ಪತ್ನಾಲ್ಕರೂ ಬೆಳಗ್ಗೆ ಹತ್ತು ಗಂಟೆಗೆ ಕಡೆಗಡೆ ಮನೆಗುದ್ದಿ ಏರು ನೇರ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಜಮಖಂಡಿ ಹೆಸರಾ ಸರ್ ಬೇರೆ ವಿಧಾನಸಭಾ ಪ್ರವಂತಿಗೆ ನಾಲ್ಕು ಐದು ಗ್ರಾಮಗಳ ರೈತರು ತಮಗೆ ಮನವಿಯನ್ನು ಸಾಧಿಸುವ ಕುರಿತರು ಈ ಮೂಲಕ ಜಮಖಂಡಿ ತಾಲೂಕಿನ ಮನೆಗುದ್ದಿ ಕೊಂಡು ಹುಲ್ಯ ಮತ್ತು ಉಳಸಿ ಕಟ್ಟಿ ಗಣಿ ತುದ್ದಿ ಇತ್ಯಾದಿ ಗ್ರಾಮಗಳ ಗ್ರಾಮಸ್ಥರು ಉದ್ಯಮಕ್ಕೆ ನಮ್ಮ ನಾಲ್ಕೈದು ಗ್ರಾಮಗಳಿಗೆ ಸಂಬಂಧಿಸಿದಂತೆ ಗಲಗಲೇ ಮಳೆ ಕುತ್ತಿ ಏತ ನೀರಾವರಿ ಯೋಜನೆಯು ಕರ್ನಾಟಕ ಸರ್ಕಾರದಿಂದ ಕಾತಾಲ ಮಂಜೂರನ್ನು ಪಡೆದು ಹಲವು ವರ್ಷಗಳು ಕಳೆದುಕೊಂಡಿದ್ದಾರೆ ಆದರೆ ಇಂದಿನವರೆಗೆ ಕರ್ನಾಟಕ ಸರ್ಕಾರವು ನಮ್ಮ ನಾಲ್ಕೈದು ಗ್ರಾಮಗಳ ನೀರಾವರಿ ಯೋಜನೆಗಳನ್ನು ಪ್ರಾರಂಭಿಸುವ ಲಕ್ಷಣ ಈಗ ಒಂದು ವರ್ಷದಿಂದ ಒಂದು ಹನಿ ಮಳೆ ಇಲ್ಲ ಇಲ್ಲದ ಕಾರಣ ನಮ್ಮ ಗ್ರಾಮದ ಕೃತಿಗಳ ಜೀವನ ನರಕ ಸದೃಶವಾಗಿರುತ್ತದೆ ಪಶು ಪಕ್ಷಿಗಳಿಗೆ ಅಲ್ಲದೆ ಮನುಷ್ಯರಿಗೆ ಕುಡಿಯುವ ನೀರಿನ ಪ್ರಭಾವ ಉಂಟಾಗಿರುತ್ತದೆ ಬೆಳೆದ ಎಲ್ಲ ಬೆಳೆಗಳು ಕೊನೆಗೆ ಹೋಗಿರುತ್ತದೆ ಈ ಗ್ರಾಮಗಳ ಸಂಕಷ್ಟವನ್ನು ಅನೇಕ ಸಲ ಸರ್ಕಾರದ ಅಧಿಕಾರಿಗಳವರೆಗೆ ಸರ್ಕಾರದ ಮಂತ್ರಿ ಮಂಡಳವರೆಗನ್ನ ಗಮನಕ್ಕೆ ತಂದರೂ ಪ್ರಯೋಜನವಾಗಿರುವುದಿಲ್ಲ ಹೀಗಾಗಿ ನೀರಿನ ಕಷ್ಟ ನಾವು ರಸ್ತಾವ ಲೋಕಸಭಾ ಚುನಾವಣೆ ಮತದಾನ ಬಹಿಷ್ಕಾರ ಮತ್ತು ಉಪವಾಸ ಮಾಡುವ ವಿಚಾರಕ್ಕೆ ಬಂದಿರುತ್ತೇವೆ ಕಾರಣ ನಾವು ಎಲ್ಲಾ ಗ್ರಾಮಸ್ಥರು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಸರ್ಕಾರದಿಂದ ಬಂದು ತಮ್ಮ ಸಲ್ಲಿಸಿ ಬರೇಗುಟ್ಟಿ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ತಾವು ತೀವ್ರ ಕ್ರಮ ವಹಿಸದೆಂದು ವಿನಂಪಿಸಿದರು ಎಲ್ಲರಿಗೂ ನಮಸ್ಕಾರ ನಲಗಲಿ ಮನೆ ಕೊನೆ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನು ನಾಲ್ಕೈದು ಜನರ ಊರಿನ ಇಲ್ಲಿ ಹಾಜರಾಗಿದ್ದಾರೆ ಈಗಾಗಲೇ ಒಂದು ಸುತ್ತಿನ ಪೂರ್ವಭಾವಿ ಸಭೆಯನ್ನ ನೇತೃತ್ವ ಈಗಾಗಲೇ ಮಾಡಿದ್ದೀವಿ ಆ ಸಭೆಯಲ್ಲಿ ಮತ್ತು ಇವತ್ತಿನ ಮನವಿಯನ್ನು ಇಟ್ಟಿದ್ದೀರಿ ಇದು ಸರ್ಕಾರದಲ್ಲಿ ಯಾವ ಹಂತದಲ್ಲಿ ಬಾಕಿ ಇದೆ ಮತ್ತು ಅದರ ಮತ್ತೆ ಅನುಷ್ಠಾನ ಮಾಡಲಿಕ್ಕೆ ಇಲ್ಲಿನ ಅವಶ್ಯಕತೆಗೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಅಗತ್ಯ ಶಿಫಾರಸು ಮಾಡ್ತೀವಿ ಮತ್ತು ನೀರಾವರಿ ಇಲಾಖೆ ಸಭೆ ನಡೆಸಿ ಈ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಅಗತ್ಯ ಶಿಫಾರಸು ಮಾಡ್ತೀವಿ ಬಟ್ ಒಂದು ಮನವಿ ಏನಂತಂದ್ರೆ ಚುನಾವಣೆಯಲ್ಲಿ ಮಂದ ಹಾಕುವುದು ನಮ್ಮೆಲ್ಲರ ಕರ್ತವ್ಯವೂ ಹೌದು ಹಕ್ಕು ಹೋಗಬಹುದು ಸೊ ಅದನ್ನ ದಯವಿಟ್ಟು ಯಾರೋ ಕರೆದುಕಡ್ ಹೋಗ್ಬೇಡ್ರಿ ಚುನಾವಣಾ ಆಯೋಗದ ವತಿಯಿಂದಲೂ ಕೂಡ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮ ಕೈಗೊಳ್ಳಿಕ್ಕೆ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಶಿಫಾರಸು ಮಾಡಲಿಕ್ಕೆ ಮಾಡ್ತೀವಿ ಬಟ್ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸುವ ಮೂಲಕ ಮುಂದೆ ಈ ಯೋಜನೆಯನ್ನ ಜಾರಿಗೊಳಿಸ್ಕೊಳ್ಳಿಕ್ಕೆ ಅಗತ್ಯ ಬೇಕಾದಂತಹ ಒಂದು ನಿಮಗೆ ನಿಮಗೆ ಬೇಕಾದಂತಹ ಜನಪ್ರತಿನಿಧಿಗೆ ಆಯ್ಕೆ ಮಾಡಿಕೊಳ್ಳುವ ಒಂದು ಹಕ್ಕಿನಿಂದ ವಂಚಿತರಾಗದೆ ಅದರಲ್ಲಿ ಭಾಗವಹಿಸಿ ಮುಂದೆ ನಿಮ್ಮ ಈಗ ಈ ಕಾಮಗಾರಿಯ ಆದಷ್ಟು ಬೇಗ ತೆಗೆದುಕೊಳ್ಳೋದ್ರ ಬಗ್ಗೆ ಸರ್ಕಾರದ ಗಮನದ ಗಮನ ತರುವ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿ ಎಲ್ಲರಿಗೂ ಧನ್ಯವಾದಗಳು